ಹೊಣೆ ಹೊರದ ಬದುಕು ಹೊಣೆಗಾರಿಕೆಯ ತೂಗುತ್ತದೆ. ಹೊಣೆ ಹೊರದ ಬದುಕು ಹೊಣೆಗಾರಿಕೆಯ ತೂಗುತ್ತದೆ. ಅತ್ತ ನಾನೋ ಇತ್ತ ನೀನೋ, ಹುಟ್ಟಿಸಿದ ಭುವಿಯು ತೂಗಾಡುತ್ತಿದೆ. ಅತ್ತ ನಾನೋ ಇತ್ತ ನೀನೋ, ಹುಟ್ಟಿಸಿದ ಭುವಿಯು ತೂಗಾಡುತ್ತಿದೆ. ಬದುಕನ್ನು ಹುಟ್ಟಿಸುವುದಲ್ಲ ಕಟ್ಟಿಕೊಡದವನು ಕುರಿತ ಚರಿತೆ. ಬದುಕನ್ನು ಹುಟ್ಟಿಸುವುದಲ್ಲ ಕಟ್ಟಿಕೊಡದವನು ಕುರಿತ ಚರಿತೆ. ಸುಮ್ಮನಿರದ ಹೊಕ್ಕಳ ಬಳ್ಳಿಗೆ ಸದಾ ಜೀವಾಳದ್ದೇ ಜಪ. ಸುಮ್ಮನಿರದ ಹೊಕ್ಕಳ ಬಳ್ಳಿಗೆ ಸದಾ ಜೀವಾಳದ್ದೇ ಜಪ. ಮೊಳಕೆಯೊಡೆವ ಬೀಜದ ಜೊತೆ ಮರದ ಬೇರು ಹುಟ್ಟಿಬಿಟ್ಟಿದೆ. ಮೊಳಕೆಯೊಡೆವ ಬೀಜದ ಜೊತೆ ಮರದ ಬೇರು ಹುಟ್ಟಿಬಿಟ್ಟಿದೆ. ಆಲಂಗಿಸು ಮಣ್ಣೆ ತಿಳಿಗಾಳಿ ನೀರ ಸಂಗ ಹರಸಿ. ಆಲಂಗಿಸು ಮಣ್ಣೆ ತಿಳಿಗಾಳಿ ನೀರ ಸಂಗ ಹರಸಿ. ಹೊದ್ದ ಹೊದಿಕೆ ಆಕಾಶವಲ್ಲ, ಬಿದ್ದ ದೇಹದಡಿ ನೆಲ ಹೊದಿಕೆಯಲ್ಲ. ಹೊದ್ದ ಹೊದಿಕೆ ಆಕಾಶವಲ್ಲ, ಬಿದ್ದ ದೇಹದಡಿ ನೆಲ ಹೊದಿಕೆಯಲ್ಲ. ಚಾಚಿದ ಮರ ದಾರಿಯುದ್ದಕ್ಕೂ ನೆರಳೇ ಮನೆಯಲ್ಲ. ಚಾಚಿದ ಮರ ದಾರಿಯುದ್ದಕ್ಕೂ ನೆರಳೇ ಮನೆಯಲ್ಲ. ಬೆಚ್ಚಗೆ ಗಲ್ಲಕ್ಕೆ ಕೈ ಹಚ್ಚಿ ಕೂತರೆ ಒಲೆ ಉರಿಯುವುದಿಲ್ಲ. ಬೆಚ್ಚಗೆ ಗಲ್ಲಕ್ಕೆ ಕೈ ಹಚ್ಚಿ ಕೂತರೆ ಒಲೆ ಉರಿಯುವುದಿಲ್ಲ. ತೂಗು ಉಲ್ಲ ತೂಗು ಉಯ್ಯಾಲೆಯೇ ದನಿ ಮಾಡು. ತೂಗು ಉಯ್ಯಾಲೆಯೇ ದನಿ ಮಾಡು. ಮಿಸುಕಾಡು ಆಗಾದ ಬದುಕು, ಮಿಸುಕಾಡು ಆಗಾದ ಬದುಕು. ಹಂಬಲಿಸುವ ಭಾವದ ಸುತ್ತ ಹೊರಳು. ನೋಡು ಎದೆಗೂಡ ಹಕ್ಕಿ ಗರಿ ಗರಿ ಗರಿಯಾಗಿದೆಯೇ. ನೋಡು ಎದೆಗೂಡ ಹಕ್ಕಿ ಗರಿ ಗರಿ ಗರಿಯಾಗಿದೆಯೇ. ಬರಲಿರುವ ನಾಳೆಗಳು ಜೀವ ಪರವೇ. ಬರಲಿರುವ ನಾಳೆಗಳು ಜೀವ ಪರವೇ. ಅದ್ಭುತವಾದಂಥ ಒಂದು ಕಾವ್ಯ, ಅದ್ಭುತವಾದಂಥ ಕಾವ್ಯ ಉರಿಯುವ ಉಯ್ಯಾಲೆ. ತುಂಬ ಅದ್ಭುತ ಆದಂಥದ್ದು. ನನಗೆ ಬಹಳ ಹಿಡಿಸಿದಂಥ ಈ ಕಾವ್ಯ ಅದ್ಭುತ ಆದಂಥದ್ದು.